Audio Jungle.
ಏನು ಇವ್ರ ಹೆಸರು ಅಪ್ಪೇನ್ ಅಂತ. ಇವರು ಆಂಡರ್ಸನ್ ಪೇಟೆ ಲೂರ್ದ್ನಗರಲ್ಲಿ ವಾಸವಾಗಿದ್ದಾರೆ. ಅವರು, ಇವ್ರ ಹೆಂಡತಿ, ಇವ್ರಿಗೆ ಎರಡು ಮಕ್ಕಳು. ಇವರು ಒಂದು ಕಾಲದಲ್ಲಿ ಈ ಕಳ್ತನ ಪ್ರಕರಣ ಅದು ಇದೆಲ್ಲ ಇವ್ರ ಮೇಲೆ ಇತ್ತು. ಇದೆಲ್ಲ ಮಾಡ್ತಾ ಇದ್ದಾರೆ ಹಂಗೆ ಅಂತ ಒಂದು 5-6 ವರ್ಷಕ್ಕೆ ಮುಂಚೆಯಿಂದ ಎಲ್ಲ ಕಡೆ. ಬಟ್ ಕೆಜಿಎಫ್ನಲ್ಲಿ ಯಾವುದಿಲ್ಲ. ಹೊರಗೆ ಯಾವುದೋ ಬೆಂಗಳೂರಲ್ಲೋ ತಮಿಳ್ನಾಡಲ್ಲಿ ಇವ್ರ ಮೇಲೆ ಇತ್ತು. ಕೆಜಿಎಫಲ್ಲಿ ಇವ್ರು ಅಂಥ ಘಟನೆಗೆಲ್ಲ ನಡೆಸೋದು. 5 ವರ್ಷದಿಂದ ಇವಾಗ ನಮ್ಮ ಹ್ಯೂಮನ್ ರೈಟ್ಸ್ ಅವ್ರಿಗೆ ಹೇಳಿ ಇವ್ರು 5 ವರ್ಷದಿಂದ ಚೆಂದಾಗಿ ಬಾಳ್ತಾ ಇದ್ದಾರೆ. ಯಾವ ಪ್ರಕರಣಕ್ಕೂ ಹೋಗಲ್ಲ, ಯಾವ ತಂಟೆಗೂ ಹೋಗಲ್ಲ. ಮನೆ ಉಂಟು ಇವರು ಉಂಟು ಅಂತಿದ್ದಾರೆ. ಕಾಲು ಏಟಾಗಿದೆ, ಎಲ್ಲ ನಡೆಯೋಕ್ಕಾಗಲ್ಲ, ಸರಿಯಾಗಿ ಓಡಾಡೋಕ್ಕಾಗಲ್ಲ. ಅದು ಮನೇಲಿ ಇದ್ಕೊಂಡು ಇವ್ರ ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾ ಇದ್ದಾರೆ. ಒಂದು ಮಗು ಬಂದು ಹೆಣ್ಣು ಮಗು IAS ಓದ್ತಾ ಇದ್ದಾನೆ, ಗಂಡು ಮಗು ಲಾಯರ್ಗೆ ಓದ್ತಾ ಇದ್ದಾರೆ. ಚೆನ್ನಾಗಿ ಓದಿಸ್ಕೊಂಡು ಅವ್ರ ಮಕ್ಕಳ ಮರಿ ನೋಡಿಕೊಂಡು ನ್ಯಾಯವಾಗಿದ್ದಾರೆ. ಇವಾಗ ಸಮೀಪದಲ್ಲಿ ಒಂದು 4-5 ದಿವಸ ಮುಂಚೆಯಿಂದ ಈ ಎರಡು ಪೊಲೀಸ್ಗಳು, ಹಂಗಂದರೆ ಆಂಡರ್ಸನ್ ಪೇಟೆ ಸಿಬ್ಬಂದಿ ಒಬ್ಬ ಮುರಳಿ ನಾಯಕ್ ಅಂತ, ಇದು ರಾಬರ್ಟ್ಸನ್ ಪೇಟೆ ಸಿಬ್ಬಂದಿ ಮುರಳಿ ನಾಯಕ್, ಆಂಡರ್ಸನ್ ಪೇಟೆ ಸಿಬ್ಬಂದಿ ಗೋಪಿ ಅಂತ, ಇವರಿಬ್ಬರು ಸೇರಿಕೊಂಡು ಇವ್ರು ನಾವಾಗ ಒಂದು ಕರೆಯೋದಂತ, ಬನ್ನಿ ಯಾವನಾದ್ರು ಇವನ್ನ ಸೇಟನ್ನ ತೋರಿಸಿ, ಇಲ್ಲಾಂದರೆ ಇವನು ಆಚಾರಿಗಳನ್ನ ತೋರಿಸಿ, ನಮ್ಗೆ ಚಿನ್ನ ಒಡವೆ ಬೇಕಾಗಿದೆ ಈಸ್ಕೊಡಿ, ಏನು ಈ ನಡುವೆ ನಮ್ಮನ್ನು ಯಾವ ನೀನು ಗಮನಿಸ್ತಾ ಇಲ್ಲ, ಹಂಗೆ ಹಿಂಗೆ ಅಂತ ಬೆದರಿಕೆ, ಇಲ್ಲ ನೀನು ಮಾಡಿಲ್ಲ ಅಂದರೆ ನಿನ್ನ ಮೇಲೆ ಸುಳ್ಳು ಕೇಸುಗಳಾಗಿ ಒಳಗಾಗ್ತೀನಿ, ಹಂಗೆ ಏನು ಬೆದರಿಕೆ ಕೊಡ್ತಾರೆ ಅಂತ ನಮ್ಮ ಹತ್ರ ದೂರು ಕೊಟ್ಟಿದ್ದಾರೆ. ನನ್ನ ಹೆಸರು ಶಶಿಕುಮಾರ್ ಅಂತ, Public Care Human Rights National President ನಾನು. ಸರಿ ಆಯ್ತಪ್ಪ, ಅವ್ರ ಮೇಲೆ ನಾವು ಪೊಲೀಸ್ ಅವರಂತೀಯ ಕಾನೂನು ಪ್ರಕಾರ ಕ್ರಮ ಜರುಗಿಸೋಣ ಬನ್ನಿ ಅಂದ್ಬಿಟ್ಟು ಇವಾಗ ಮಾನವ ಹಕ್ಕು ಆಯೋಗದಲ್ಲಿ DGP office, IGP ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ. ನಾಳೆ ಕೆಜಿಎಫಲ್ಲಿ SP ಕೊಟ್ಬಿಟ್ಟು ಇದನ್ನು ಅಲ್ಲಿನೂ ನಾವು ಮೀಡಿಯಾ ಸ್ಟೇಟ್ಮೆಂಟ್ ಮಾಡ್ತೀವಿ. ಯಾಕಂದರೆ ಒಬ್ಬನು ಚೆಂದಾಗಿ ನನ್ನ ಕೆಲಸ ಎಲ್ಲ ಬಿಟ್ಬಿಟ್ಟು ನಾನು ಯಾವುದೋ ಕಳ್ತನಾಗೋ ಇಲ್ಲ ಯಾವುದೋ ಪ್ರಾಬ್ಲಮ್ಗೆ ನಾನು ಹೋಗಲ್ಲ, ನಾನು ಈ ಸಮಾಜದಲ್ಲಿ ಒಳ್ಳೆಯವನಾಗಿ ಬಾಳ್ಬೇಕಂತ ಕೇಳುವಾಗ ಅಂಥವನಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು. ಅಂಥವನ್ನ ಅವಕಾಶ ಮಾಡಿಕೊಡ್ದೆ ಈ ಪೊಲೀಸ್ಗಳು ಮತ್ತೆ ನೀನು ಕಳ್ತನನೇ ಮಾಡಬೇಕು, ನೀನು ಇಂಥವೇ ಮಾಡಬೇಕಂತ ಇವನು ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಇವ್ರದ್ದು ಆರೋಪ. ಅದನ್ನು ಇವರು ಹೌದು, ನಾನು ಕೇಳಿದೆ, ಅದು ಸುಳ್ಳು ಗಿಳ್ಳು ಹೇಳ್ತೀಯಪ್ಪ? ಇಲ್ಲ, ನಿಜವಾಗಿ ಸರ್, 3 ದಿವಸದಿಂದ ನನ್ನ ಒತ್ತಾಯ ಮಾಡ್ತಾ ಇದ್ದಾರೆ, ನನಗೆ ಅದು ಇಷ್ಟ ಇಲ್ಲ, ಇವ್ರ ಮೇಲೆ ನೀವು ಕಾನೂನು ಪ್ರಕಾರ ಕ್ರಮ ಜರುಗಿಸ್ಬೇಕಂತ ಹೇಳಿದ್ದಾರೆ.